ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನೀವು ಟೈಟಲ್ ನೋಡ್ಕೊಂಬಂತು ಸರಿಯೇ, ಹಿಂದಿಯಲ್ಲಿ ಹೇಳೋದು ಕೆಲವು ವಿಚಾರಗಳು ಹಿಂದಿಯಲ್ಲಿ ಹೇಳಿದ್ರೇನೆ ಅದಕ್ಕೆ ವ್ಯಾಲ್ಯೂ, ಕೆಲವೆಲ್ಲ ಕನ್ನಡದಲ್ಲಿ ಹೇಳ್ಬೇಕು, ಕೆಲವು ಕೆಲವು ಭಾಷೆದು ಆ ಭಾಷೆಯ ಮರ್ಯಾದೆ ಅಂತ ಇರುತ್ತೆ. ಹಾಗೆ ಮಾರ್ಕೆಟನ್ನು ನಾವು ಒಪ್ಪುವುದಲ್ಲ, ಮಾರ್ಕೆಟನ್ನು ನಾವು ತಿಳಿಯುವುದು. ಸೊ ಒಪ್ಪುವುದಕ್ಕೂ ತಿಳಿಯುವುದಕ್ಕೂ ವ್ಯತ್ಯಾಸ ಇದೆ. ಅದನ್ನೇ ಹೇಳೋದು, ಮಾರ್ಕೆಟ್ ಕೋ ಅಪ್ ಮಾನಾ ನೈ, ಮಾರ್ಕೆಟ್ ಕೋ ಅಪ್ ಜಾನ್ ನಾ ಹೈ ಅಂತ. ಸರಿಯಾ? ಯಾಕಾಗಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೋಡಿ ಮಾರ್ಕೆಟ್ ಏನಂತ ಹೇಳಿದ್ರೆ ಈಗ ಯಾಕೋ ಈಗ ಗ್ರೀನ್ ಆಗ್ತಿದೆ. ಸೊ ಗ್ರೀನ್ ಆಗ್ತಿದೆ ಅಂತ ತಕ್ಷಣ ನಾವೇನ್ ಮಾಡ್ತೀವಿ, ಸಿ ಕಡೆ ಹೋಗ್ತೀವಿ. ಸಿ ಹೋಗ್ತಿದ್ವಿ, ಸಿ ಪ್ರಾಫಿಟ್ ಆಯ್ತು, ಸರಿ, ಅದೇ ಸರಿ ತಕೊಂಡ್ವಿ, ಬಂದ್ವಿ. ನೆಕ್ಸ್ಟ್ ನಾಳೆ ರೆಡ್ ಆಗುತ್ತೆ, ನಾವು ಪಿಗೆ ಹೋದ್ವಿ, ಪಿನಲ್ಲಿ ಆಯ್ತು, ಪ್ರಾಫಿಟ್ ಆಯ್ತು, ಬಂದ್ವಿ. ಇಲ್ಲ ನಮ್ಗೆ ಯಾವುದೋ ಹೋಗೋ ಜಾಗದಲ್ಲಿ ಹೋಗ್ದೇನೆ ವಾಪಸ್ ಬಂದು ಸ್ಟಾಪ್ ಲಾಸ್ ಆಯ್ತು, ರೈಟ್, ಒಪ್ಕೊಂಡ್ವಿ. ಆದ್ರೆ ಇದೆಲ್ಲ ಏನಾಗ್ತಾ ಇದೆ, ನಾವೇನು ಮಾಡ್ತಿದೀವಿ, ಜಸ್ಟ್ ಒಪ್ಕೊಳ್ತಾ ಇದೀವಿ. ಹೌದು ಸ್ಟಾಪ್ ಲಾಸ್ ಆಯ್ತು, ಹೌದು ಟಾರ್ಗೆಟ್ ಬಂತು, ಹೌದು ನಮ್ಗೆಲ್ಲ ಎಂಟ್ರಿ ಸಿಕ್ತು, ಹೌದು ಇವತ್ತು ನನಗೆ ಪ್ರಾಫಿಟ್ ಆಯ್ತು, ಇಲ್ಲ ಹೌದು ನಮ್ಗೆ ಲಾಸ್ ಆಯ್ತು, ಇದೆಲ್ಲ ನಾವು ಒಪ್ತಾ ಇದೀವಿ, ಡೈಲಿ ಒಪ್ತಾ ಇದೀವಿ, ಕರೆಕ್ಟು, ಅದು ಸರಿ, ಇದು ಸರಿ. ಆದ್ರೆ ನಾವು ಅದನ್ನ ಯಾಕೆ ಅಂತ ಅರ್ಥ ಮಾಡ್ಕೊಳ್ತಾ ಇಲ್ಲ. ನಾವು ಒಪ್ಪುದಲ್ಲ, ನಾವು ಅರ್ಥ ಮಾಡ್ಕೊಬೇಕು. ಯಾಕೆ ನನಗೆ ಸ್ಟಾಪ್ ಲಾಸ್ ಆಯ್ತು, ಯಾಕೆ ನನಗೆ ಇವತ್ತು ಟಾರ್ಗೆಟ್ ಸಿಕ್ತು. ನಾವು ನೆಗೆಟಿವ್ ಆದಾಗ ಸ್ವಲ್ಪ ಹೊತ್ತು ಥಿಂಕ್ ಮಾಡ್ತೀವಿ, ನಾವು ಸ್ಟಾಪ್ ಲಾಸ್ ಯಾಕಾಯ್ತು ಅಂತ. ಆದ್ರೆ ಟಾರ್ಗೆಟ್ ಬಂದ್ರೆ ನಾವು ಅದ್ರ ಬಗ್ಗೆ ಗಮನವೇ ಕೊಡಲ್ಲ, ಯಾಕೆ ಟಾರ್ಗೆಟ್ ಬಂತು ಅಂತ, ಯಾಕೆ ಇಷ್ಟು ದೊಡ್ಡ ಗ್ರೀನ್ ಕ್ಯಾಂಡಲ್ ಆಯ್ತು, ಯಾಕೆ ಇವತ್ತು ಕಂಟಿನ್ಯೂಸ್ ಆಗಿ 3 ಕ್ಯಾಂಡಲ್ ದೊಡ್ಡ ದೊಡ್ಡದಾಗಿ ಗ್ರೀನ್ ಆಯ್ತು, ಅದು ಯಾಕೆ ಮಾರ್ಕೆಟ್ ಇಷ್ಟು ಲೋ ಇಂದ ಏಕದಮ್ ಮೇಲ್ಗಡೆ ಯಾಕೆ ಬಂತು. ಸೊ ಇದೆಲ್ಲ ತಿಳಿಯುವುದು ಕರೆಕ್ಟ್ ಅಲ್ವಾ? ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ಆವಾಗ ಮಾತ್ರ ನಮ್ಗೆ ಏನಾಗುತ್ತೆ ಅಂದ್ರೆ ನಾವು ಟ್ರೇಡಿಂಗ್ ಜರ್ನಿಯಲ್ಲಿ ಇಂಪ್ರೂವೈಸೇಷನ್ ಇರುತ್ತೆ. ಇಲ್ಲಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಜಸ್ಟ್ ಒಪ್ತಾ ಹೋದ್ರೆ, ಇವತ್ತು ಸ್ಟಾಪ್ ಲಾಸ್ ಆಯ್ತು ಅಂತ ನಾವ್ ಎದ್ದು ಕ್ಲೋಸ್ ಮಾಡಿದ್ರೆ ಏನಾಗುತ್ತೆ, ನಾಳೆ ಯಾಕೆ ಸ್ಟಾಪ್ ಲಾಸ್ ಅನ್ನೋದು ನಮ್ಗೆ ನೆನಪಿರೋದಿಲ್ಲ. ಸೊ ನಾವು ಭಯದಲ್ಲೇ ಇರ್ತೀವಿ. ಸೊ ಭಯ ಹೋಗ್ಬೇಕಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು, ಜ್ಞಾನ ಬೆಳೆಸ್ಕೊಬೇಕು. ಅಜ್ಞಾನವನ್ನ ತೆಗಿಬೇಕಂದ್ರೆ ಭಯ ಹೋಗ್ಬೇಕಂದ್ರೆ ಎರಡಕ್ಕೂ ಇರೋದು ಒಂದೇ ದಾರಿ ಏನಂತ ಹೇಳಿದ್ರೆ ಬೆಳಕು ಬರಬೇಕು. ಈಗ ಅಜ್ಞಾನ ಅಂದ್ರೆ ಕತ್ಲು, ಬೆಳಕು ಅಂದ್ರೆ ಜ್ಞಾನ, ಕರೆಕ್ಟ್ ಅಲ್ವಾ? ಜ್ಞಾನ ಇದ್ದಲ್ಲಿ ಬೆಳಕಿದ್ದಲ್ಲಿ ಕತ್ಲಿರಲ್ಲ, ಕತ್ಲು ಹೋಗುತ್ತೆ. ಅದಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಬೆಳಕಡಿಯಲ್ಲಿ ಇರಿ ಅಂತ. ಹಾಗೇನೆ ಇವತ್ತು ಮಾರ್ಕೆಟಿನ ವಿಷಯಗಳನ್ನ ಕೆಲವು ತಿಳ್ಕೊಬೇಕು. ಇವತ್ತು ನೋಡಿ, ಇವತ್ತು ಮಂತ್ ಸ್ಟಾರ್ಟಿಂಗ್. ಸೊ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ನಾವು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಬೇಕಿದ್ರೆ ಬಂದು ನೋಡಿ, ಬೆಳಿಗ್ಗೆನೆ ಫಸ್ಟ್ ಮೆಸೇಜ್ ಹಾಕಿಟ್ಟಿದ್ದೀವಿ. ಇವತ್ತು ಮನೆ ಫಸ್ಟ್ ಮೆಸೇಜ್, ನೀವು ಜಸ್ಟ್ 2 ನಿಮಿಷದ ಮೆಸೇಜ್ ಅನ್ನ 9:23 20 ನಿಮಿಷಕ್ಕೆ ಹೇಳಿದೀನಿ. ಏನಂತ, ಇವತ್ತು ಮಾರ್ಕೆಟು ನಮಗಲ್ಲ, ನಮ್ಮ ಫೇವರ್ ಅಲ್ಲ, ಇವತ್ತು ನಮ್ಮ ಕ್ಯಾಪಿಟಲ್ ನುಂಗ್ಲಿಕ್ಕೆ ಬಂದಿರೋದು ಅಂತ. ಅಂಡ್ ಈ ವಿಡಿಯೋವನ್ನ ನಾನು 11 ಗಂಟೆಗೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರಿ ಮಾರ್ಕೆಟ್ ಏನ್ ಮಾಡುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಇವತ್ತು ಬೆಳಿಗ್ಗೆನೆ ಡಿಸೈಡ್ ಆಗೋಗಿದೆ, ಇವತ್ತು ಎಲ್ಲರ ಸ್ಟಾಪ್ ಲಾಸ್ ಹಂಟಿಂಗ್ ಮಾಡೋದು ಅಂತ. ಅದು ಹೇಗೆ ಗೊತ್ತಾಗುತ್ತೆ? ಅದು ಬೆಳಗ್ಗೆನೆ ಫಸ್ಟ್ 15 ಮಿನಿಟ್ಸ್ ಒಳಗೆ ನಮಗೆ ಮಾರ್ಕೆಟ್ ಏನು ಅಂತ ಗೊತ್ತಾಗೋಗುತ್ತೆ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆದ್ರೆ 5 ಮಿನಿಟ್ಸ್ ಅಲ್ಲಿ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾವು ಅದನ್ನ ಏನೂ ಮಾಡ್ದೇನೆ ಎಕ್ಸಿಟ್ ಮಾಡಿದ್ದೀವಿ. ಇವತ್ತು ನೋ ಟ್ರೇಡಿಂಗ್, ರಜೆ ಮಾಡಿ ಕೂತಿದ್ದೀವಿ. ಯಾಕೆ ಅಂದ್ರೆ ನಮ್ಗೆ ಗೊತ್ತು ನೋಡಿ, ಇಲ್ಲಿ ನೋಡಿ ಎಲ್ಲ ಟ್ರ್ಯಾಪ್ ಆಗ್ತಾ ಇದೆ, ಆ ಕಡೆನೂ ಹೋಗಲ್ಲ ಈ ಕಡೆನೂ ಹೋಗಲ್ಲ. ಸೊ ಟೋಟಲಿ ಟ್ರ್ಯಾಪ್ ಆಗ್ತಾ ಇರ್ತಾರೆ. ಇಲ್ಲಿ ಮೂಮೆಂಟಮ್ ಕಾಣ್ತಾ ಇದ್ರು ಸಹ ಇಲ್ಲಿ ಏನಾಗ್ತಿರುತ್ತೆ, ಕಾಲಲ್ಲಿ ಮೂಮೆಂಟಮ್ ಕೊಡ್ತಾ ಇಲ್ಲ. ಕರೆಕ್ಟಾ? ಮೂಮೆಂಟಮ್ ಕೊಡೋದಿಲ್ಲ, ಎಲ್ಲ ಕಡ್ಡಿ ಕಡ್ಡಿ ಮಾಡುತ್ತೆ. ಮೇಲೆ ಹೋಗ್ತಾನೆ 256ರಿಂದ ಕ್ಲೋಸಿಂಗ್ ಬಂದು 236, 20 ಪಾಯಿಂಟ್ ಡೌನ್. ಸೊ ಈ ರೀತಿ ಮೂವ್ಮೆಂಟ್. ಉಲ್ಟಾ ಬರ್ತಾನೆ ಅಂತ ಪಿ ತಗೊಳಕ್ ಹೋದ್ರೆ ಪಿ ನಲ್ಲಿ ನೋಡಿ ಸಡನ್ ಫಾಲೇ ಆಗೋದು, ಫಾಲ್ ಹೆವಿ ಫಾಲ್ ಆಗುತ್ತೆ, 140ವರೆಗೆ ಹೋಗ್ತಾನೆ, ಮತ್ತೆ ತಿರ್ಗಾ ವಾಪಸ್ ಇದೇ ಮಾಡ್ತಾ ಇರ್ತಾನೆ. ಇದನ್ನ ಆಗುತ್ತೆ ಅಂತ ಹೇಳಿ ನಮ್ಮ ಸ್ಟೂಡೆಂಟ್ಸ್ ಅಲ್ಲಿ ಮೆಸೇಜ್ ಮಾಡಿದ್ವಿ. ಸ್ಟೂಡೆಂಟ್ಸ್ ಇದ್ರಲ್ಲಿ ಅವ್ರಿಗೆ ಬೇರೆನೇ ರೀತಿಯ ಮೆಸೇಜಸ್ಗಳು, ಏನ್ ಮಾಡ್ತೀವಿ ಏನ್ ಕತೆ ಎಲ್ಲದನ್ನು ಹೇಳ್ಕೊಟ್ಟಿದ್ವಿ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಇವತ್ತಿನ ದಿನ ನಾವು ಮಾರ್ಕೆಟ್ ಅನ್ನು ಅರ್ಥ ಮಾಡ್ಕೊಂಡ್ವಿ ಅಂತ ಅಂದ್ರೆ ನಾವು ಫುಲ್ ಡೇ ನಾವು ಸಕ್ಸಸ್ಫುಲ್ ಆಗಿರ್ತೀವಿ. ಏನ್ ಇವತ್ತಿನ ದಿನ ಸ್ಪೆಷಲ್ ಅಂತ ಹೇಳಿದ್ರೆ month starting positioning day ಅಂತ ನಾನು ಕರಿತೀನಿ ಇದನ್ನ. ಅಂದ್ರೆ ಇವತ್ತು ಅವ್ರು ಪೊಸಿಷನ್ ಮಾಡ್ತಾರೆ. ಇವತ್ತು ಮಂತ್ ಸ್ಟಾರ್ಟ್ ಆಗೋದ್ರಿಂದ ನಿನ್ನೆ ಎಕ್ಸ್ಪೈರಿ, ಮಂತ್ಲಿ ಎಕ್ಸ್ಪೈರಿ, ನಮ್ಗೆ ಮಂತ್ಲಿ ಎಕ್ಸ್ಪೈರಿ ನೆನಪಿರುತ್ತೆ. ಯಾಕೆ ಅವತ್ತು ರಾಕೆಟ್ ತರ ಓಡುತ್ತೆ ಅಂತ. ಯಾಕಂದ್ರೆ ಮಂತ್ ಸ್ಟಾರ್ಟ್ ನೆನಪಿರಲ್ಲ. ಆ ಮಂತ್ ಸ್ಟಾರ್ಟ್ ಅಲ್ಲಿ ಅವ್ರ ಅಡ್ಜಸ್ಟ್ಮೆಂಟ್ಸ್ ಗಳೆಲ್ಲ ನಡೆಯೋಕ್ಕಿರುತ್ತೆ. ಆ ಅಡ್ಜಸ್ಟ್ಮೆಂಟ್ ಗಳೆಲ್ಲ ಮುಗಿಯೋವರೆಗೂ ಮಾರ್ಕೆಟ್ ಅನ್ನ ಅವರು ಯಾವುದೇ ಕಾರಣಕ್ಕೂ ಯಾವ ರೀತಿಯಲ್ಲೂ ಕರ್ಕೊಂಡು ಹೋಗೋದಿಲ್ಲ. ಪೊಸಿಷನ್ ಹೆವಿ ಆಗಿದ್ರಿಂದ ಏನಾಗುತ್ತೆ, ಮಾರ್ಕೆಟ್ ಒಂದೇ ಸಲ ಬರುತ್ತೆ. ಬಂದ ಮೇಲಿಂದ ಏನು, ಈಗ seller point of view think ಮಾಡೋಣ. ಏನ್ ಅವ್ರು ಹೇಳ್ತಾರೆ, sell at the high, correct ಅಲ್ವಾ? Sell at the high. So sell at the high ಅಂತ ಹೇಳಿದ್ರೆ ಅವರು ಹೈ ರೇಟಿಗೆ ಸೆಲ್ ಮಾಡಬೇಕು. ಮಾರ್ಕೆಟ್ ಅನ್ನು ಏನ್ ಮಾಡ್ಬೇಕು, ಅವರು ಪುಲ್ ಮಾಡಿ ಹೈ ರೇಟಿಗೆ ಸೆಲ್ ಮಾಡ್ಬೇಕು. ಅವ್ರು ಲೋ ರೇಟಿಗೆ ಸೆಲ್ ಮಾಡ್ತಾರಾ? ಇಲ್ಲ, ಕರೆಕ್ಟ್ ಅಲ್ವಾ? ಅದೇ ತರ buy at the low. So ಅವ್ರು ಲೋ ಅಲ್ಲಿ ಬೈ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ನಾವು ಉಲ್ಟಾ, ನಾವು buy at the high, sell at the low. ಅವರು ಇದ್ರದ್ದು ಉಲ್ಟಾ ಮಾಡ್ತಾರೆ. ಸೊ ಅವ್ರು ಏನ್ ಮಾಡಿದ್ದಾರೆ, ಫಸ್ಟ್ ಇವತ್ತಿನ ಪೊಸಿಷನ್ಗೆ ನಿನ್ನೆ ಎಲ್ಲ ರೆಡಿ ಮಾಡಿಕೊಂಡು ಪುಟ್ ಆಪ್ಷನ್ ಅಲ್ಲಿ ಬೇಕಾಗುವ ವ್ಯವಸ್ಥೆಗಳನ್ನ ಮಾಡಿಕೊಂಡು ಅಲ್ಲಿಂದ ನಂತರ ಅವ್ರು ವಾಪಸ್ ಕರ್ಕೊಂಡ್ಬಂದು ಎಲ್ಲ ರೀತಿಯ ನಾಟಕಗಳನ್ನೆಲ್ಲ ಆಡಿ ಆಮೇಲಿಂದ ಇವತ್ತೆಲ್ಲರನ್ನ ಲಾಸಿಗೆ ತಳ್ಳಿ ನೋಡಿ ಹೈ ರೇಟ್ ಅಲ್ಲಿ ಈಗ ಸೆಲ್ ಮಾಡ್ತಾ ಕೂತಿದ್ದಾರೆ. 230, 250 ಸೆಲ್ ಮಾಡ್ತಾ ಕೂತಿದ್ದಾರೆ. ಇದರಿಂದ ಏನಾಗೋಗುತ್ತೆ, ನಾವು ಏನ್ ಮಾಡ್ತೀವಿ, ಇಲ್ಲ ಮಾರ್ಕೆಟ್ ಇವತ್ತು ಆಲ್ ಟೈಮ್ ಹೈ ಬ್ರೇಕ್ ಆಗುತ್ತೆ, ತುಂಬಾ ಫೋರ್ಸ್ ಅಲ್ಲಿ ಬರ್ತಾ ಇದೆ ಮಾರ್ಕೆಟ್, ಇನ್ನೂ ಹೋಗುತ್ತೆ ಇನ್ನೂ ಹೋಗುತ್ತೆ ಅಂತ ಹೇಳಿ ಹೋಗಬಹುದು. ಹೋಗೋ ಟೈಮು ಮಧ್ಯಾಹ್ನ ಮೇಲೆ ಹೋಗ್ಬೋದು, ಆದ್ರೆ ಅಷ್ಟರೊಳಗೆ ನಮ್ ಕ್ಯಾಪಿಟಲ್ ಎಲ್ಲ ಖಾಲಿಯಾಗಿರುತ್ತೆ. ಮಧ್ಯಾಹ್ನ ಮೇಲೆ ಕ್ಯಾಪಿಟಲ್ ಖಾಲಿ ಆದ ಮೇಲೆ ಮಾರ್ಕೆಟ್ ಹೋಗಿ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡ್ಬೋದು. ಅಷ್ಟೊತ್ತಿಗೆ ನಮ್ ಕ್ಯಾಪಿಟಲ್ ಖಾಲಿ. ಇದು ಏನ್ ಹೇಳ್ತಾರಲ್ಲ, ನಾವು ಎಲ್ಲ ದುಡ್ಡನ್ನು ಫಸ್ಟೇ ಖಾಲಿ ಮಾಡ್ಕೊಂಡು ರಿಯಲ್ ಆಗಿ ದುಡ್ಡು ಬೇಕಾಗೋ ಟೈಮಲ್ಲಿ ನಮ್ಮ ಹತ್ರ ದುಡ್ಡಿರಲ್ಲ. ರ್ಯಾಲಿ ಬರೋ ದಿವಸ ನಮ್ಮ ಜೋಬೆಲ್ಲ ಖಾಲಿಯಾಗಿರುತ್ತೆ. ಸೊ ಇದು ಆಗಬಾರ್ದು ಅಂತ ಹೇಳಿದ್ರೆ ನೀವು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಮಾರ್ಕೆಟನ್ನು ತಿಳ್ಕೊಬೇಕು, ಅದನ್ನು ಒಪ್ಪುದಲ್ಲ. ಮಾರ್ಕೆಟಲ್ಲಿ ಒಪ್ಪುಕೆಯಿಂದ ತಿಳಿಯುವಿಕೆ ಅನ್ನೋದು ತುಂಬಾ ಮುಖ್ಯ. ಸೊ ಹಾಗಾಗಿ ಈ ವರ್ಡ್ ಅನ್ನ ನೆನ್ಪಿಟ್ಕೊಳ್ಳಿ. ಆ ನೆನ್ಪಿಟ್ಕೊಂಡು ಇದೇ ಪ್ರಕಾರವಾಗಿ ಯಾವತ್ತು ನಾನು ತಿಳ್ಕೊಳ್ತೀನಿ ಅನ್ನೋ ಲೆಕ್ಕದಲ್ಲಿ ಹೋಗಿ, ಆಗ ನಿಮ್ಗೆ ಮಾರ್ಕೆಟ್ ಅರ್ಥ ಆಗಕ್ಕೆ ಶುರು ಆಗುತ್ತೆ. ಯಾಕೆ ಮಾರ್ಕೆಟ್ ಯಾಕೆ ಒಂದೇ ಸರಿ ಮೇಲೆ ಹೋಗಲ್ಲ, ಯಾಕೆ ಮಾರ್ಕೆಟ್ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗುತ್ತೆ ತಿಳ್ಕೊಬೇಕಲ್ವಾ? ತಿಳ್ಕೊಳ್ದೆ ಹೋದ್ರೆ ಏನಾಗುತ್ತೆ, ನಾವು ಮೇಲೆ ತಗೊಳ್ತೀವಿ, ಕೆಳಗಡೆ ಲಾಸ್ ಮಾಡ್ಕೊಳ್ತೀವಿ, ತಿರ್ಗಾ ನಮ್ಮನ್ನು ದಾಟಿ ಮೇಲೆ ಹೋಗುತ್ತೆ, ತಿರ್ಗಾ ನಾವು ಲಾಸ್ ಮಾಡ್ಕೊಳ್ತೀವಿ, ತಿರ್ಗಾ ದಾಟಿ ಹೋಗುತ್ತೆ. ಸೊ ನಾವು ಲಾಸ್ ಮಾಡ್ತಾನೆ ಇರ್ತೀವಿ. ಇದನ್ನ ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ನೀವೆಲ್ಲ ಮಾಡ್ತೀರಿ ಅಂತ ತಿಳ್ಕೊಂಡು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much..